ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಐಪಿಎಲ್ 2024ರ ಆವೃತ್ತಿಯಲ್ಲಿ ಬರೋಬ್ಬರಿ ಒಂದು ತಿಂಗಳಾದ ಮೇಲೆ ಎರಡನೇ ಗೆಲುವನ್ನು ದಾಖಲಿಸಿದೆ. ಗುರುವಾರ Hyderabad ನಲ್ಲಿ ನಡೆದ ಪಂದ್ಯದಲ್ಲಿ ಸನ್ರೈಸರ್ಸ್ Hyderabad ವಿರುದ್ಧ 35 ರನ್ಗಳ ಗೆಲುವು ಸಾಧಿಸಿದೆ. ಪಂದ್ಯದ ಗೆಲುವಿನ ನಂತರ ಮಾತನಾಡಿದ ನಾಯಕ ಫಾಫ್ ಡುಪ್ಲೆಸಿಸ್, ಕಳೆದ ಕೆಲವು ಪಂದ್ಯಗಳಲ್ಲಿ ನಾವು ಉತ್ತಮ ಪ್ರದರ್ಶನ ಕೊಟ್ಟರೂ ಗೆಲ್ಲೋದಕ್ಕಾಗಿರಲಿಲ್ಲ, ಆದರೆ ಅದು ನಮಗೆ ಗೆಲ್ಲೋ ವಿಶ್ವಾಸವನ್ನ ನೀಡಿತು ಅಂತ ಹೇಳಿದ್ದಾರೆ. ಕೆಲವು ಪಂದ್ಯಗಳಲ್ಲಿ ನಾವು ಹೋರಾಟವನ್ನ ಕೊಟ್ಟಿದ್ದೀವಿ. ಬೆಂಗಳೂರಿನಲ್ಲಿ ಸನ್ರೈಸರ್ಸ್ Hyderabad ವಿರುದ್ಧದ ಪಂದ್ಯದಲ್ಲಿ 277 ರನ್ ಗಳಿಸಿದ್ರು, ನಾವು 262 ರನ್ ಗಳಿಸಿದ್ವಿ. ಕೆಕೆಆರ್ ವಿರುದ್ಧ ಕೂಡ 1 ರನ್ಗಳಿಂದ ಸೋತ್ವಿ. ಆದರೆ ಆತ್ಮವಿಶ್ವಾಸ ಹೆಚ್ಚಿಸೋದಕ್ಕೆ ಪಂದ್ಯಗಳನ್ನ ಗೆಲ್ಲಬೇಕು. ತಂಡವಾಗಿ ಆಡಿದ್ರೆ ಗೆಲುವು ಸಿಗುತ್ತೆ. ಇಂದು ನಾವು ನೆಮ್ಮದಿಯಾಗಿ ಮಲಗಬಹುದು. ಗೆಲುವು ಮಾತ್ರವೇ ನಿಜವಾದ ಆತ್ಮವಿಶ್ವಾಸ ಕೊಡುತ್ತೆ. ತವರಿನಲ್ಲಿ RCB 4 ಪಂದ್ಯಗಳನ್ನಾಡಿದೆ. ಗೆಲುವು ಮಾತ್ರವೇ ನಿಜವಾದ ಆತ್ಮವಿಶ್ವಾಸ ನೀಡುತ್ತೆ ಅಂತ ಹೇಳಿದ್ರು. ಇನ್ನು RCB ಟೀಮ್ಗೆ ಸದ್ಯಕ್ಕೆ ಚಿನ್ನಸ್ವಾಮಿಯಲ್ಲಿ ಆಡೋದೇ ಒಂದ್ ರೀತಿ ಚಾಲೆಂಜಿಂಗ್ ಆಗಿದೆ. ಯಾಕಂದ್ರೆ ತವರಿನಲ್ಲಿ RCB 4 ಪಂದ್ಯಗಳನ್ನಾಡಿದ್ದು ಕೇವಲ ಒಂದು ಪಂದ್ಯದಲ್ಲಿ ಮಾತ್ರ ಗೆದ್ದಿದೆ. ಕನಿಷ್ಠ ತವರಿನಲ್ಲಾಡಿದ 4 ಪಂದ್ಯಗಳನ್ನ ಗೆದ್ದಿದ್ರೂ RCB play of ರೇಸ್ನಲ್ಲಿ ಇರ್ತಾ ಇತ್ತು. ಆದ್ರೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸೋಲ್ತಾ ಇರೋದೇ RCBಗೆ ದೊಡ್ಡ ತಲೆನೋವಾಗ್ಬಿಟ್ಟಿದೆ. ಫಾಫ್ ಡ್ಯುಪ್ಲೆಸಿಸ್ ಕೂಡ ಇದ್ರ ಬಗ್ಗೆ ಮಾತನಾಡಿದ್ರು. ಐಪಿಎಲ್ 2024ರ ಮೊದಲಾರ್ಧದಲ್ಲಿ Virat Kohli ಒಬ್ಬರೇ ಉತ್ತಮ ಪ್ರದರ್ಶನ ಕೊಟ್ಟರು. ಈಗ ಉಳಿದ ಬ್ಯಾಟರ್ ಕೂಡ ಬೆಂಬಲ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು. ಆದರೆ ಚಿನ್ನಸ್ವಾಮಿಯಲ್ಲಿ RCB ಬೌಲರ್ಗಳಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅನ್ನೋದನ್ನು ಹೇಳಿದ್ರು. ಸ್ಪರ್ಧೆ ತುಂಬಾ ಟಫ್ ಆಗಿದೆ. ತಂಡಗಳು ಎಷ್ಟು ಪ್ರಬಲವಾಗಿದೆ ಅಂದ್ರೆ 100% ಇರದೇ ಇದ್ರೆ ಸೋಲು ಅನ್ನೋದು ಕಟ್ಟಿಟ್ಟ ಬುತ್ತಿ. ಹೆಚ್ಚು ಆಟಗಾರರು ಈಗ ರನ್ ಗಳಿಸ್ತಾ ಇದ್ದಾರೆ. ಪಂದ್ಯಾವಳಿಯ ಫಸ್ಟ್ ಹಾಫ್ನಲ್ಲಿ ವಿರಾಟ್ ಮಾತ್ರ ರನ್ ಗಳಿಸಿದ್ರು. ಗ್ರೀನ್ ಈಗ ರನ್ ಗಳಿಸ್ತಾ ಇದ್ದಾರೆ. ಚಿನ್ನಸ್ವಾಮಿಯಲ್ಲಿ ಆಡೋದೇ ನಮಗೆ ದೊಡ್ಡ ತಲೆನೋವು. ನಾವು ಉತ್ತಮವಾಗಿ ಬೌಲಿಂಗ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCB ಇಲ್ಲಿ ತನಕ ಆಡಿರೋ 86 ಪಂದ್ಯಗಳಲ್ಲಿ ಕೇವಲ 40 ಪಂದ್ಯಗಳಲ್ಲಿ ಮಾತ್ರ ಗೆದ್ದಿದೆ. 42 ಪಂದ್ಯಗಳಲ್ಲಿ ಸೋತಿದೆ. ಉಳಿದ 4 ಪಂದ್ಯ ಫಲಿತಾಂಶ ಇಲ್ಲದೆ ಕೊನೆಯಾಗಿದೆ. ಸೊ ಅಂಕಿ ಅಂಶಗಳನ್ನು ಗಮನಿಸಿದ್ರೆ RCB ತವರಿನಲ್ಲಿ ಗೆಲುವಿನ ಫಾರ್ಮುಲಾವನ್ನ ಸರಿಯಾಗಿ ಕಂಡುಕೊಂಡಿಲ್ಲ. ಇಲ್ಲಿನ ಪರಿಸ್ಥಿತಿಗೆ ತಕ್ಕ ಹಾಗೆ ಬೌಲರ್ಗಳನ್ನ ಆಯ್ಕೆ ಮಾಡುವಲ್ಲಿ ಫ್ರಾಂಚೈಸಿ ಫೇಲ್ಯೂರ್ ಆಗಿರೋದು ಕೂಡ ತಂಡದ ಈ ಪರಿಸ್ಥಿತಿಗೆ ಕಾರಣ ಅಂತ ಹೇಳಬಹುದು.